ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ಡಾಕ್ಟರ್ ಗೀತಾಸ್ ವೆಲ್ನೆಸ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಗೀತಾ, ಫ್ಯಾಮಿಲಿ ಫಿಸಿಷಿಯನ್. ಹಲೋ ವೀಕ್ಷಕರೇ, ನಿಮಗೆ Piles ಅಥವಾ ಮೂಲವ್ಯಾಧಿ ಸಮಸ್ಯೆ ಕಾಡ್ತಿದೆಯಾ? ಅದಕ್ಕೆ ಬಹುಮುಖ್ಯ ಕಾರಣ ಅಂತಂದರೆ ಕಾನ್ಸ್ಟಿಪೇಷನ್. ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ. ಸೊ ಹಾಗಾಗಿ ನೀವು ಈ ಮಲಬದ್ಧತೆ ಅನ್ನೋದನ್ನ ಕ್ಲಿಯರ್ ಮಾಡ್ಕೊಬೇಕು. ಈಗ Children's Day, Mamma's Day, Papa's Day ಅಂತ ಹೇಗಿರುತ್ತೋ, so November twentieth Piles Day ಎಂದು ಕರೀತಾರೆ. ಯಾಕಪ್ಪ ಅಂತಂದರೆ ಈ Piles ಬಗ್ಗೆ ಅವೇರ್ನೆಸ್ನ ಮೂಡಿಸೋಕೆ ಜನರಲ್ಲಿ. ಅಂದರೆ ಈ Piles ಸಮಸ್ಯೆ ಬಂದಾಗ ಜನರು ಹೇಗೆ ಜಾಗರೂಕರಾಗಿರ್ಬೇಕು ಅನ್ನೋದಕ್ಕೆ ಈ ನವೆಂಬರ್ ಟ್ವೆಂಟಿಯತ್ Piles Day ಅಂತ ಕರೀತಾರೆ. ಹಾಗಾದರೆ ಈ Piles ಬರಲಿಕ್ಕೆ ಏನು ಕಾರಣ ಅಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಬಂದು ಬಂದ್ಬಿಟ್ಟು ಮೇನ್ ರೀಸನ್ ಅಂದರೆ ಕಾನ್ಸ್ಟಿಪೇಷನ್. ಅವಾಗಲೇ ಹೇಳಿದ್ದೀನಲ್ವ, ನಿಮಗೆ ತುಂಬ ಅವಸರವಾಗಿರುತ್ತೆ ಮೋಷನ್ಗೆ ಹೋಗೋಕೆ, ಬಟ್ ನೀವು ಡಿಲೇ ಮಾಡ್ತಿರ್ತೀರ, ಬಿಡು ಆಮೇಲೆ ಹೋಗೋಣ, ಬಟ್ ಈಗ ಹೋಗೋಣ ಅಂತಂದು. ಮತ್ತು ಈ ಫೈಬರ್ ರಿಚ್ ಆಗಿರೋ ಐಟಮ್ಸ್ ಅಂತೂ ತೊಗೊಳಕ್ಕೆ ಹೋಗಲ್ಲ ಆಹಾರದಲ್ಲಿ. ನೆಕ್ಸ್ಟು ನೀರು ಕುಡಿಯೋದೇ ಇಲ್ಲ, ಏನೋ ಜಸ್ಟ್ ಊಟ ಆದಮೇಲೆ ಒಂದು ಹಾಫ್ ಗ್ಲಾಸ್ ಕುಡಿತಾರೆ. ನೆಕ್ಸ್ಟ್ ಅವ್ರಿಗೆ ನೆನಪಾದಾಗ ಕುಡಿತಾರೆ ಹೊರತು ಡೈಲಿ ಇಂತಿಷ್ಟು ಲೀಟ್ರ್ ಅಂತ ನೀರು ಕುಡಿಯೋಕ್ಕೆ ಹೋಗಲ್ಲ. So neglect. ಈ ಪೈಲ್ಸಲ್ಲಿ ಸ್ಟೇಜಸ್ ಅಥವಾ ಡಿಗ್ರೀಸ್ ಅಂತ ಇರುತ್ತೆ. So first stage, second stage ಇದ್ದಾಗ ನೀವು ಮನೆಯಲ್ಲೇ ಕ್ಲಿಯರ್ ಮಾಡ್ಕೊಬೋದು. But third stage, continue stage, next fourth stage ಅಂತ ಇದ್ದಾಗ ನೀವು ವೈದ್ಯರನ್ನು ಭೇಟಿ ಮಾಡಲೇಬೇಕಾಗುತ್ತೆ. ಈ ಪೈಲ್ಸಲ್ಲಿ ಸ್ಟೇಜಸ್ ಯಾವಂತ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಸ್ಟೇಜ್ ಬಂದುಬಿಟ್ಟು ನೀವು ಮೋಷನ್ಗೆ ಹೋದಾಗ ರಕ್ತ ಬರುತ್ತೆ. ಸೊ ಇದನ್ನ ಫಸ್ಟ್ ಸ್ಟೇಜ್ ಅಂತ ಕರಿತೀವಿ. ಇನ್ನು ಈ ಸ್ಟೇಜ್ ಟೂ ಅಲ್ಲಿ ರಕ್ತದ ಜೊತೆಗೆ ಪೈಲ್ಸ್ನ ಮೊಳಕೆ ಪ್ಲಸ್ ಮಾಂಸನೂ ಹೊರಗಡೆ ಬರುತ್ತೆ, ಬಟ್ ಮೋಷನ್ ಆದಮೇಲೆ ತಾನಾಗೆ ಒಳಗಡೆ ಹೋಗುತ್ತೆ. ಥರ್ಡ್ ಸ್ಟೇಜ್ ಬಂದ್ಬಿಟ್ಟು ರಕ್ತ ಪ್ಲಸ್ ಪೈಲ್ಸ್ನ ಮೊಳಕೆ ಪ್ಲಸ್ ಮಾಂಸ ಹೊರಗಡೆ ಬರುತ್ತೆ, ಬಟ್ ಮೋಷನ್ ಆದಮೇಲೆ ಅದು ರಿ ಹೋಗೋದಿಲ್ಲ. ಸೊ ನಾವು ಬೆರಳುಗಳಿಂದ ಪ್ರೆಸ್ ಮಾಡಿ ಒಳಗಡೆ ತಳ್ಳಬೇಕು. ಇನ್ನು ಫೋರ್ತ್ ಸ್ಟೇಜಲ್ಲಿ ಏನಾಗುತ್ತಪ್ಪ ಅಂತಂದರೆ ರಕ್ತದ ಜೊತೆಗೆ ಪೈಲ್ಸ್ನ ಮೊಳಕೆ ಮತ್ತು ಮಾಂಸ ಎಲ್ಲ ಹೊರಗಡೆ ಬರುತ್ತೆ, ಬಟ್ ನೀವಾಗಿ ನೀವು ತಳ್ಳಿದ್ರು ಅದು ಹೋಗೋದೇ ಇಲ್ಲ, ಹಂಗೆ ಹೊರಗಡೆನೇ ಇರುತ್ತೆ. ಸೊ ಈ ಟೈಮಲ್ಲಿ ನೀವು ವೈದ್ಯರ ಸಲಹೆಯನ್ನು ತಗೋಬೇಕು. This is chronic stage ಅಂತಲೂ ಹೇಳ್ಬೋದು. ಫಸ್ಟ್ ಸ್ಟೇಜಲ್ಲಿ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ನೀವು ಮನೆಯಲ್ಲೇ ಪರಿಹಾರ ಮಾಡ್ಕೋಬೋದು. ಹೇಗಂತ ತಿಳ್ಕೊಳ್ಳೋಣ ಬನ್ನಿ. ಈ Piles ಸಮಸ್ಯೆ ನಿಮಗೆ ಯಾಕೆ ಕಾಡ್ತಿದೆ? ಮೇನ್ ಕಾನ್ಸ್ಟಿಪೇಷನಿಂದ. ಫಸ್ಟ್ ನೀವು ಅದನ್ನ ಸರಿ ಮಾಡ್ಕೊಬೇಕು. ಯಾವ ರೀತಿ ಸರಿ ಮಾಡ್ಕೊಬೇಕು? ಈ ಸ್ಪೈಸಿ ಐಟಮ್ ತಿನ್ನೋದಾಗಿರಲಿ, ಈ ಮೈದಾ ಐಟಮ್ ಅಂದರೆ ಪಿಜ್ಜಾ, ಬರ್ಗರ್, ಸಮಥಿಂಗ್ ಮೈದಾಯಿಂದ ಮಾಡಿರೋ ಐಟಮ್ ನೀವು ತಗೊಂಡ್ರೆ ಕಾನ್ಸ್ಟಿಪೇಷನ್ ಇನ್ನೂ ಹೆಚ್ಚಾಗುತ್ತೆ. ಬ್ರೆಡ್ ತಿನ್ನೋದಾಗಲಿ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಸೊ ನೀವು ಫೈಬರ್ ರಿಚ್ ಇರುವಂತಹ ಆಹಾರಗಳನ್ನು ನೀವು ಚೇಂಜಸ್ ಮಾಡ್ಕೊತ ಹೋಗಬೇಕು. ಈ ಮೈದಾ ತಿನ್ನೋದ್ರಿಂದ ಇದರಲ್ಲಿ ಫೈಬರ್ ರಿಚ್ ಅನ್ನೋ ಕಂಟೆಂಟ್ ಇರೋದೇ ಇಲ್ಲ. ಸೊ ಇನ್ನು ಕಾನ್ಸ್ಟಿಪೇಷನ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದೊಂದು ಮೇನ್ ರೀಸನ್. ಆದರೆ ಬೇರೆ ಹಲವಾರು ಡಿಸೀಸ್ಗಳಿಗೆ ಇದೇ ಮುಖ್ಯ ಕಾರಣವಾಗಿ ನೀವು ಅದರಿಂದ ಸಫರ್ ಆಗ್ತೀರ. ಸೊ ಇದನ್ನ ಕಂಪ್ಲೀಟಾಗಿ ನೀವು ಅವಾಯ್ಡ್ ಮಾಡಬೇಕು. ಸೆಕೆಂಡ್ ಒನ್ ಬಂದ್ಬಿಟ್ಟು ಈ ಫೈಬರ್ ರಿಚ್ ಇರುವಂತಹ ನೀವು ಆಹಾರಗಳನ್ನು ಸೇವಿಸಬೇಕು. ಸೊ ಮೂಲಂಗಿ ಆಗಿರಲಿ, ತರಕಾರಿ ಸೊಪ್ಪುಗಳಾಗಿರಲಿ, ಇದನ್ನ ನೀವು ಡೈಲಿ ಬಳಕೆ ಮಾಡ್ಕೊತ ಹೋಗ್ಬೇಕು. ಅಮ್ಮ ಮಾಡಿರೋ ಸಾರಲ್ಲಿ ನೀವು ಸೊಪ್ಪನ್ನ ಆ ಕಡೆಗೆ ಎತ್ತಿಟ್ಟು, ತರಕಾರಿನ ಈ ಕಡೆಗೆ ಎತ್ತಿಟ್ಟು, ಜಸ್ಟ್ ರಸಮ್ ತಿಳಿ ಸಾರಲ್ಲಿ ನೀವು ಅನ್ನ ಊಟ ಮಾಡಿದ್ರೆ ಏನೂ ಸಿಗೋದಿಲ್ಲ. ಸೊ ಹಾಗಾಗಿ ವೀಕ್ಷಕರೇ, ನೀವು ಫೈಬರ್ ರಿಚ್ ಇರೋ ಕಂಟೆಂಟನ್ನು ಆಹಾರವಾಗಿ ತಗೊಳ್ಳಿ. Third one is water drinking. ಅಂದರೆ ಹೆಚ್ಚು ಹೆಚ್ಚು ನೀವು ನೀರು ಕುಡಿತಾ ಹೋಗಬೇಕು. ದಿನಕ್ಕೆ ಏನಿಲ್ಲ ಅಂದರೂ ತ್ರೀ ಟು ಫೋರ್ ಲೀಟರ್ಸ್ ಆದರೂ ನೀವು ನೀರು ತಗೋಬೇಕು. ಸಿ ಒಂದು ಗಿಡಕ್ಕೆ ನೀರು ಹಾಕಿಲ್ದಾಗ ಗಿಡ ಹೇಗೆ ಒಣಗೋಗುತ್ತೋ ನಮ್ಮ ಬಾಡಿಗೂ ನೀರು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ನೀರು ಹೇಗೆ ಕುಡಿತೀರೋ ನಿಮ್ಮ ಮೋಷನು ಗಟ್ಟಿನೂ ಆಗಲ್ಲ. ಸೊ ನೀವು ಕಾನ್ಸ್ಟಿಪೇಷನಿಂದ ಹೊರಗಡೆ ಬರೋಕ್ಕೆ ಚಾನ್ಸ್ ಸಿಗುತ್ತೆ. Piles ಸಮಸ್ಯೆ ಅನ್ನೋದು ಏಜ್ ನೋಡಿ ಬರಲ್ಲ. ಸಿ ಸಣ್ಣವರಿಂದನೂ ದೊಡ್ಡವ್ರಿಗಾಗೂ ಬರ್ಬೋದು. ಸೊ ಹಾಗಾಗಿ ನೀವು ನೀರನ್ನು ಡೈಲಿ ಹೆಚ್ಚು ಹೆಚ್ಚು ಕುಡಿತಾ ಹೋಗ್ರಿ. ಫೋರ್ತ್ ಒನ್ ಬಂದ್ಬಿಟ್ಟು ಟಬ್ ಬಾತ್ ಅಥವಾ ಸಿಡ್ಜ್ ಬಾತ್ ಅಂತ ಕರೀತಾರೆ. ಡಾಕ್ಟ್ರೆ, ಈ ಸಿಡ್ಜ್ ಬಾತ್ ಅಥವಾ ಸ ಟಬ್ ಬಾತ್ ನಾವು ಹೇಗೆ ಮಾಡಬೇಕು ಅಂತ ಕೇಳೋದಾದರೆ, ಒಂದು ಟಬ್ ತೊಗೊಂಡ್ಬಿಟ್ಟು ಸೊ ಮುಕ್ಕಾಲು ಪರ್ಸೆಂಟು ವಾಟರ್ನ ಹಾಕ್ಕೊಬೇಕು. ನಿಮ್ಮ ಸೊಂಟದ ಭಾಗ ಮತ್ತು ಈ ತೊಡೆಯ ಭಾಗಗಳನ್ನು ಆ ಟಬ್ಬಲ್ಲಿ ಮುಳುಗಬೇಕು. ಆ ಟಬ್ಬಿಗೆ ಯಾವ ನೀರು ಹಾಕಬೇಕು ಅಂದರೆ ಉಗುರಾಗಿ ಬೆಚ್ಚಗಿರೋ ನೀರು ಹಾಕಿಬಿಟ್ಟು ಮುಕ್ಕಾಲು ಪರ್ಸೆಂಟು. ನೆಕ್ಸ್ಟ್ ಒಂದು ಇಡೀ ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ನೀವು ಆ ಟಬ್ಬಲ್ಲಿ ಕೂತ್ಕೋಬೇಕು. ಈ ಟಬ್ ಬಾತ್ನ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ಮಾಡಬೇಕು ಡೈಲಿ, ಮೋಷನೆಲ್ಲ ಕ್ಲಿಯರ್ ಆದಮೇಲೆ. ಸೊ ಅದರಿಂದ ಏನಾಗುತ್ತಪ್ಪ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಏನಲ್ ರೀಜನ್ಗೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಇದನ್ನು ಫಸ್ಟ್ ಸ್ಟೇಜಲ್ಲಿ ಮತ್ತು ಸೆಕೆಂಡ್ ಸ್ಟೇಜಲ್ಲಿ ಮನೆಯಲ್ಲೇ ಪರಿಹಾರ ಕಂಡ್ಕೊಬೋದು. ಇನ್ ಕೇಸ್ ಆಗಿಲ್ಲಪ್ಪ, ಥರ್ಡ್ ಸ್ಟೇಜು ಫೋರ್ತ್ ಸ್ಟೇಜ್ಗೆ ಹೋದರೆ ವೈದ್ಯರನ್ನು ಭೇಟಿ ಆಗಲೇಬೇಕು. ಸೊ ಇದನ್ನ ನೀವು ಡೈಲಿ ಕರೆಕ್ಟಾಗಿ ಮಾಡ್ತಾ ಹೋಗ್ರಿ, ಮನೆಯಲ್ಲೇ ಸುಲಭ ಪರಿಹಾರ ಸಿಗುತ್ತೆ ನಿಮಗೆ. ನೀವು ಡೈಲಿ ಒಂದು fifteen to twenty minutes daily ಮಾಡ್ತಾ ಹೋದರೆ ಈ Piles ಸಮಸ್ಯೆ ಅನ್ನೋದು ವಿತೌಟ್ ಆಪರೇಷನಿಂದ ಮನೆಯಲ್ಲೇ ಕ್ಲಿಯರ್ ಮಾಡ್ಕೊಬೋದು. ಹಾಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರೆಯೋಕೆ ಹೋಗ್ಬೇಡಿ. ನಮ್ಮ ಎಲ್ಲ ನೋಟಿಫಿಕೇಷನ್ಸ್ ನಿಮಗೆ ಅಪ್ಡೇಟ್ ಆಗ್ತಿರುತ್ತೆ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.